Hi friends, welcome to my YouTube channel. ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ, ಬೆಡ್ಶೀಟು ತರಿಸಿದ್ದು, ಅದು ಹೇಗೆ ಕಾಣುತ್ತೆ ಅಂತ ನೋಡಿ. ಆ್ಯಕ್ಚುಲಿ ಫೋಟೋದಲ್ಲಿ ಸ್ವಲ್ಪ ಡಾರ್ಕ್ ಗ್ರೀನ್ ಕಾಣ್ತಿದೆ, ಲೈಟ್ ಗ್ರೀನು ಫೋಟೋದಲ್ಲಿ ಹೇಗೆ ತೋರಿಸಿದ್ರು ಅದೇ ಥರ ಇದೆ. ತುಂಬ ಚೆನ್ನಾಗಿ ಕಾಣ್ತಾಯಿತ್ತು, ತುಂಬ ಖುಷಿ ಆಯಿತು ನನಗೆ.
ತರಕಾರಿ ಹಾಕಿ ಚಿತ್ರಾನ್ನ ಮಾಡಿದ್ದೆ ಇವತ್ತು. ಕ್ಯಾರೆಟು ಮತ್ತು ಮೆಂತ್ಯ ಸೊಪ್ಪು ಎಲ್ಲ ಹಾಕಿಬಿಟ್ಟು ಚಿತ್ರಾನ್ನ ಮಾಡಿದ್ದೆ. ಸ್ವಲ್ಪ ಮೊಸರನ್ನ, ಮೊಸರನ್ನಕ್ಕೆ ಈರುಳ್ಳಿ ಹಾಕಿನೂ ಮಾಡ್ಬೋದು, ಈರುಳ್ಳಿ ಹಾಕ್ದೇನೂ ಮಾಡ್ಬೋದು. ಈರುಳ್ಳಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ. ಅದಕ್ಕೋಸ್ಕರ ಈರುಳ್ಳಿ ಹಾಕಿ ಮಾಡ್ತೀನಿ. ನೀವು ಹೇಗೆ ಮಾಡ್ತೀರಾ ಕಮೆಂಟ್ ಹಾಕಿ. ಫಸ್ಟ್ ಕಲಿಸ್ಕೊಳ್ತೀನಿ. ಇದು ಎಪ್ಪಾಕಿದ ಮೊಸರು. ಎಪ್ಪಾಕಿದ ಮೊಸರು ತುಂಬ ಚೆನ್ನಾಗಿರುತ್ತೆ, ಇದೇ ಯೂಸ್ ಮಾಡೋದು. ಪಾಕೆಟ್ ಮೊಸರಿಗಿಂತ ಗ್ರೀನ್ ಪಾಕೆಟ್ ನಂದಿನಿ ಹಾಲು ತರಿಸ್ಕೊಂಡ್ರೆ ಹಾಲು ಚೆನ್ನಾಗಿ ಹೆಪ್ಪಾಗುತ್ತೆ. ಮೊಸರು ಹಾಕ್ಕೊಳ್ಳೋಣ. ಸ್ವಲ್ಪ ಮೊಸರು ಹಾಕ್ಕೋಬೇಕು, ಸ್ವಲ್ಪ ಹಾಲು ಹಾಕ್ಕೋಬೇಕು. ಮೊಸರು ಸ್ವಲ್ಪ ಜಾಸ್ತಿ, ನಾನು ಸ್ವಲ್ಪ ಹಾಲು ಹಾಕ್ಕೊಳ್ತೀನಿ ಲಾಸ್ಟಿಗೆ. ಸಿಹಿ ಇರುತ್ತೆ ಆವಾಗ, ಮಧ್ಯಾಹ್ನದವರೆಗೂ ಮೊಸರನ್ನ ಸಿಹಿ ಇರುತ್ತೆ. ಇದು ಹೊಸ ಯೂಟ್ಯೂಬ್ ಚಾನಲ್ ನಂದು. ಏನಾದರೂ ತಪ್ಪಿದ್ರೆ ಕ್ಷಮಿಸಿ ಆಯಿತಾ. ಸ್ವಲ್ಪ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಇದು ಮೆಂತ್ಯ ಸೊಪ್ಪು ಮತ್ತು ಕ್ಯಾರೆಟ್ ತುರಿ ಹಾಕಿ ಚಿತ್ರಾನ್ನ ಮಾಡಿದ್ದೆ, ಚೆನ್ನಾಗಿರುತ್ತೆ. ಬರೀ ಈರುಳ್ಳಿ ಮೆಣಸಿನ್ಕಾಯಿ ಹಾಕೋದ್ಕಿಂತ ಸ್ವಲ್ಪ ಕ್ಯಾರೆಟ್ ತುರಿ ಮತ್ತು ಮೆಂತ್ಯ ಸೊಪ್ಪು ಹಾಕಿದರೆ ಸ್ವಲ್ಪ ಪೌಷ್ಟಿಕಾಂಶತೆ ಇರುತ್ತೆ ಜಾಸ್ತಿ, ಆರೋಗ್ಯಕ್ಕೂ ಒಳ್ಳೆಯದು. ಇದು ಇವತ್ತಿನ ಲಾಗ್. ಹೇಗೆ ಮಾಡಿದ್ದೀನಿ ಹೇಳಿ, ಕಮೆಂಟ್ ಮಾಡಿ.
Okay, thank you for watching friends.